ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಇಲ್ಲಿ ಕಾಣಿಸ್ತಕ್ಕಂಥವರು ಸರೋಜಮ್ಮ, ಇವರಿಗೆ ಎಂಬತ್ತು ವರ್ಷ. ನಾವು ಸಾಮಾನ್ಯವಾಗಿ ವಿಡಿಯೋ ಮಾಡುವಾಗ ಯಾರಾದರೂ ಕೇಳ್ತಾರೆ, ನೀವು ಮಾಡುವ ಉದ್ದೇಶವೇನು ಎಂಬುದಾಗಿ. ನಾವು ಹೇಳುತ್ತೇವೆ, ಮನೆಯಲ್ಲಿ ವಯಸ್ಸಾದವರು ತಮ್ಮ ಕಾರ್ಯಕ್ರಮವನ್ನು ನೋಡಲಿ ಎಂಬುದಾಗಿ ನಾವು ಹಾಕುತ್ತೇವೆ ಎಂಬುದಾಗಿ. ಅದು ಇಂದಿಗೆ ಸತ್ಯವಾಯಿತು. ಆ ಮಾತು ನಾವು ಅವರಿಗೆ ಧನ್ಯ ಧನ್ಯರಾಗಿದ್ದೇವೆ. ಏಕೆಂದರೆ ಇಲ್ಲಿ ಕಾಣ್ತಕ್ಕಂಥ ಸರೋಜಮ್ಮ ಅವರ ಅಕ್ಕನ ಮರಿಯ ಮೊಮ್ಮಗನಿಗೆ ನಾಮಕರಣವಾಯಿತು, ಬರಲು ಸಾಧ್ಯವಾಗಲಿಲ್ಲ. ಮತ್ತು ತಂಗಿಯ ಮೊಮ್ಮಗನಿಗೆ ಬ್ರಹ್ಮೋಪದೇಶವಾಯಿತು, ಬರಲು ಸಾಧ್ಯವಾಗಲಿಲ್ಲ. ಏಕೆಂದರೆ ವಯಸ್ಸಾದ್ದರಿಂದ ಬರುವುದು ಕಷ್ಟ. ಆದ್ದರಿಂದ ತಂಗಿಯವರು ಅಕ್ಕ ಅವರನ್ನು ಅವರ ಮನೆಗೆ ಕರೆದುಕೊಂಡು ಬಂದಿದ್ದರು. ಅಂತಹ ಸಮಯದಲ್ಲಿ ನಾವು ಮಾಡತಕ್ಕಂಥ ಅವರ ಅಕ್ಕನ ಮಗನ ನಾಮಕರಣ ಮತ್ತು ತಂಗಿಯ ಮೊಮ್ಮಗನ ಬ್ರಹ್ಮೋಪದೇಶದ ಚಿತ್ರೀಕರಣವನ್ನು ನೋಡಿ ಬಹಳ ಆನಂದಪಟ್ಟರು. ವಯಸ್ಸಾದವರು ನೋಡುತ್ತಾರೆ ಕುಳಿತುಕೊಂಡು ಎಂಬುದಕ್ಕೆ ಇದೇ ಕಾರಣ. ಅದಕ್ಕೋಸ್ಕರ ನಾವು ಈ ಚಿತ್ರೀಕರಣವನ್ನು ಮಾಡಿ ನಿಮಗೆ ತೋರಿಸುತ್ತಾ ಇದ್ದೇವೆ. ಇದು ರಿಯಲ್. ಅವರನ್ನು ಸುಮ್ಮನೆ ಕೂರಿಸಿ ಹಾಕಿಲ್ಲ. ಅವರು ಕೂತ ಮೇಲೆ ಅವರು ಏನು ನೋಡುತ್ತಿದ್ದಾರೆ ಎಂದು ಕೇಳಿ ನಾವು ಹಾಕುತ್ತಾ ಇದ್ದೇವೆ. ಆ ಸನ್ನಿವೇಶವನ್ನು ನಿಮಗೆ ತೋರಿಸಲು ನಾವು ಇಷ್ಟಪಡುತ್ತೇವೆ. ಬನ್ನಿ. ಮತ್ತು ಇವರು ಒಂದು ಹಾಡನ್ನು ಹಾಡಿದ್ದಾರೆ, ಕೇಳಿ ಆನಂತರ ಅವರ ಚಿತ್ರೀಕರಣ ನೋಡೋಣ.
ಸರೋ ಡಿ ಟಿ ಸರೋಜಮ್ಮ, ಯಡಿಯೂರು.
ಎಷ್ಟು ವರ್ಷ?
ಎಪ್ಪತ್ತೆಂಟು.
ಎಪ್ಪತ್ತೆಂಟು ವರ್ಷ. ಇವರು ತುಳಸಿ ಹಬ್ಬಕ್ಕೆ ಹಾಡನ್ನು ಹಾಡಿದ್ದಾರೆ, ಕೇಳಿ ಆನಂದಿಸಿ.
ಹ್ಞೂ.
ಬಾರೇ ಸಖಿಯನ ಸಖಿಯರು ನಾವೆಲ್ಲ ಸಹಿತದೆ ಕೂಡಿ ಸಂಪಿಗೆ ಹೂಗಳ ತರುವ, ಸಣ್ಣ ಮಲ್ಲಿಗೆ ಬಾದರಿ ಮಾಲ ನಂದಿ ವರ್ಧನ ರೋಜ ತುಳಸಿಯ
ಆಂಟಿ, ಒಂದು ನಿಮಿಷ.
ಅಂದ್ರೆ
ಮಾತೆ ಬಾರೆ ಸಖಿಯನ ಮುತ್ತಿನ ಮಂಟಪದ
ಎದ್ದೇಳ.
ಬೇಡ ಬೇಡ.
ರತ್ನ ಸಿಂಹಾಸನ ಬಿರಿಸಿ ಚಿತ್ತದನಯ್ಯನ ಮಡದಿಯೊಳೋಡೆ ಮುದ್ದು ಶ್ರೀಕೃಷ್ಣನ ಬಾರೆ ಶ್ರೀ ತುಳಸಿಯ ಪೂಜೆಯ ಸಾಧು ಸದಾ ಪ್ರಸನ್ನ ಪರಿ ಪರಿ ಭಕ್ತರ ಸಹಿತ ಬಾಮಸಿ ತುಳಸಿಗೆ ನೈವೇದ್ಯವನು ಬೇಗದಲ್ಲಿಡುವೆನು ಬಾರೆ ಶ್ರೀ ತುಳಸಿಯ ಪೂಜೆಯ.
నాని తీసుకురాపో నాన్న కుంకుమ. ఇక్కడ ఉందిలే, ఇదే తీసుకుంటాను. ఆ, ఇది తీసుకుంటలే, పర్వాలేదు. ఏదైనా ఒకటే.
ಹೂ ಬೇಕೇ ಹೂ ಪರಿಮಳದ ಹೂ ಪರಮ ಪುರುಷನ ಕೃಷ್ಣನ ತೋಟದ ಹೂ ಬೇಕೇ ಹೂ.
ಸ್ವೀಟಾ? ಹಳಬ್ರೆಲ್ಲ ಕಲ್ತಿರ್ತಾರೆ ಅವ್ರಿಗೆ.
ಮಲ್ಲಿಗೆ ಸಂಪಿಗೆ ಜಾಜಿ ಸೇವಂತಿಗೆ ಮಲ್ಲೆ ಗುಲಾಬಿ ತಾವರೆ ಪಾರಿಜಾತ ಎಲ್ಲ
ನೋಡಿ, ಬಾಯಾಟ ಹೆಂಗಾಗಿರುತ್ತೆ. ನಮ್ಮ ಅಜ್ಜಿ ಅವ್ರುಗಳು ಹಿಂಗೆ ಹೇಳ ಕೊಡ್ತಿಂದೆ ಕಣೋ.
ఓ,
ಹ್ಞೂ.
ಬಿಡಲಿ ಮನ ಕ್ಲೇಶವ ಕಳೆಯುವ ಪುಲ್ಲಲದನ ನಮ್ಮ
కొడతానంతే.
ನಾನು ಕೊಡ್ಬೇಕು.
ಕೃಷ್ಣನ ತೋಟದ ಹೂ ಬೇಕೇ ಹೂ.
ಬರಲಾ?
ದಾರದಿ ಕಟ್ಟಿಲ್ಲ ಮಾರುವ ಕೂದಲ್ಲ ಕೇರಿ ಕೇರಿಯಲ್ಲಿ ಮಾರುವುದಲ್ಲ ಕೋರಿದ ಕೋತಿ ಎಂಬ ಬಾರಿಯ ಬೆಲೆ ಇದು ಮಾರಲೆಂದರು ಇದ ಶೌರ್ಯ ಸೊಬಗೆದು ಹೂ ಬೇಕೇ ಹೂ ಪರಿಮಳದ ಹೂ ಪರಮ ಪುರುಷನ ಕೃಷ್ಣನ ತೋಟದ ಹೂ ಬೇಕೇ ಹೂ.
అమ్మ, ప- ఐదు కుంకుమ ఇది తీసుకురా.
ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ರಂಗನ ಕರೆಯ ಬಂದವರು ಗೋಪಾಲ ಕೃಷ್ಣನ ಪಾಪ ವಿನಾಶನ ಈ ಪರಿಯಿಂದಲೇ ಕರೆಯ ಬಂದವರು.
ఆ, వద్దు, గలీజ్గా ఉంది చీర. ఆ, బాలే బాలే. ఏ మస్తు లావు ఉంది, వద్దు.
ವೇಣುವಿನೋದನ ಗಾನ ಪ್ರಿಯನ ಜಾಣೆಯರ ರಸನ ಕರೆಯ ಬಂದವರು. ಕರಿರವರದನ ಪರಮ ಪುರುಷನ ಪುರಂದರ ವಿಠಲನ ಕರೆಯ ಬಂದವರು. ಮಂಗಳಂ ಗುರು ಶ್ರೀ ಚಂದ್ರಮೌಳೇಶ್ವರಿಗೆ ಶಕ್ತಿ ಗಣಪತಿ ಶಾರದಾಂಬ ಶಂಕರಾಚಾರ್ಯರಿಗೆ ಭೈರವಗೆ ಅದುರ್ಗೆಗೆ ಅಂಬಾ ಭವಾನಿ ಕಂಬದ ಗಣಪತಿ ಚಂಡಿ ಚಾಮುಂಡಿಗೆ ವಿದ್ಯಾರಣ್ಯರಿಗೆ ವಿದ್ಯಾಶಂಕರಗೆ ವಜ್ರದೇಹ ಗುರುವಾಗೇಶ್ವರಗೆ ರಘುಕರ ಪರಯುವನ್ ಶೃಂಗೇರಿಪುರದಲ್ಲಿ ನೆಲೆಸಿರುವ ಶಾರದಾಂಬಾಗೆ.
అది పెద్దగా లేదు. ఆమె అన్ని పాటలు కలిపి పాడుతుంది.
ಎಂಬತ್ತು ವರ್ಷದ ಸರೋಜಮ್ಮ ಅವರ ಹಾಡನ್ನು ತಾವೆಲ್ಲ ಕೇಳಿದ್ದೀರಿ. ಬನ್ನಿ, ಕುರ್ಚಿಯ ಮೇಲೆ ಕುಳಿತು ಅವರು ಟಿ ವಿಯಲ್ಲಿ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಾ ಇದ್ದ ಸಂದರ್ಭ ನೋಡಿ. ಹಂಗೆ ಹಂಗೆ ಒಂದು ನಿಮಿಷ ಅಲ್ಲಂಗೆ.
ಅದು ಅದು ಅದು
ಹೆಂಗೈತೆ? ಕೇಳಿ ಕೇಳಿ, ಹೆಂಗೈತೆ?
ಶ್ರೀಕಾಂತ ಮಗ
ಚೆನ್ನಾಗಿದ್ಯಾ? ಖುಷಿ ಎಲ್ಲ ಕಾಣಿಸುತ್ತೆ.
ಕಾಣುತ್ತೆ ಎಲ್ಲ.
ಖುಷಿ ಆಯ್ತಾ? ಖುಷಿ ಆಯ್ತಾ?
ಸಂತೋಷ ಆಯ್ತಾ?
ಹ್ಞೂ ಸರಿ ಸರಿ ಬಿಟ್ಟು ಒಂದು ನಿಮಿಷ ಅಲ್ಲಂಗೆ.
ಅದು ಅದು ಅದು
ಹೆಂಗೈತೆ? ಕೇಳಿ ಕೇಳಿ, ಹೆಂಗೈತೆ?
ಶ್ರೀಕಾಂತ ಮಗ
ಚೆನ್ನಾಗಿದ್ಯಾ? ಖುಷಿ ಎಲ್ಲ ಕಾಣಿಸುತ್ತೆ.
ಕಾಣುತ್ತೆ ಎಲ್ಲ.
ಖುಷಿ ಆಯ್ತಾ? ಖುಷಿ ಆಯ್ತಾ?
ಸಂತೋಷ ಆಯ್ತಾ?
ಹ್ಞೂ ಸರಿ ಸರಿ ಬಿಟ್ಟು ಪ್ರಿಯ ವೀಕ್ಷಕರೇ, ಎಂಬತ್ತು ವರ್ಷದ ಸರೋಜಮ್ಮ ಅವರು ನಮ್ಮ ವಿಡಿಯೋ ಕಾರ್ಯಕ್ರಮವನ್ನು ಕೂತು ನೋಡಿ ಆನಂದಪಟ್ಟಿದ್ದಾರೆ ಎಂದರೆ ನಮಗೆ ಆ ಆನಂದವನ್ನು ಹೇಳಲು ಸಾಧ್ಯವಿಲ್ಲ. ನೀವು ನೋಡಿ, ನಿಮಗೆ ಆನಂದವಾಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಅನಂತ ಧನ್ಯವಾದಗಳು. ನಾವು ನಿಮಗೆ ಸದಾ ಚಿರಋಣಿಯಾಗಿರುತ್ತೇವೆ. YouTube Mama Hullikal.